ಹೌದಣ್ಣ, ಎಲ್ಲ ಐದು ಮನೆಯವರು ನಾವು ಇದೀವಣ್ಣ, ಆರು ಮನೆಯವರು ಇದೀವಿ ನಾವು, ಇಪ್ಪತ್ತು ಜನ ಇದೀವಣ್ಣ ಆರು ಮನೆಯವರು ನಾವು.
ಇಪ್ಪತ್ತು ಜನ ಇದೀವಿ ಅಣ್ಣ ಇಲ್ಲಿ.
ತಹಸೀಲ್ದಾರ್ ಸಾಹೇಬ್ರು ನಿನ್ನೆ ಬಂದಿದ್ರು ಅಣ್ಣ.
ಅಜ ಅಜ
ಏ ಇರಸಬ
ಅಣ್ಣ, ಪತ್ರದಲ್ಲಿ ರಾಜಬೀದಿ ಅಂತೇಳಿ ಅವ್ರು ಚೆಕ್ ಬಂದಾಗ ತಗೊಂಡಿದ್ದಾರೆ. ನಾವು ಉಳಿದವು ಐದು ಮನೆಯು ಪಿತ್ರಾರ್ಜಿತವಾದ ಆಸ್ತಿ ಅವ್ ಇರುವಂತವು ಅಣ್ಣ.
ನಮ್ಮ ತಾತ ಮುತ್ತಾತರ ಕಾಲದಿಂದ ನಾವು ಅದೇ ರೋಡಲ್ಲಿ ಓಡಾಡ್ತಾ ಇರೋದು.
ಈಗ ಐದು ಮನೆಗಳು ಡೆಮಾಲಿಷಿಂಗ್ ಟೈಮಲ್ಲಿ ಇದಾವೆ.
ಒಂದು ಎತ್ತನ ಎತ್ತನ ಗಾಡಿ ಹೋಗುವಷ್ಟು ಜಾಗ ಅಲ್ಲಿ ಹಿಂದೆ ಇದ್ದು ಅಜಯಗೌಡರು ಇದ್ದಾರೆ ಕೇಳಿ, ಪೂರ್ವಿಕರು ಅಲ್ಲಿ ಗ್ರಾಮದಲ್ಲಿ ಗ್ರಾಮಸ್ಥರು ಅಧ್ಯಕ್ಷರು.
ಅಜಯ್ ಗೌಡ್ರು ಇದ್ದಾರೆ ಕೇಳಿ ಅಣ್ಣ, ಎತ್ತಿನ ಗಾಡಿ ಹೋಯ್ತಾ ಇತ್ತಂತೆ ಅಣ್ಣ. ಇದೇ ಕೇಸ್ಗೆ ಇದೇ ಕೇಸ್ಗೆ ಅಣ್ಣ ಕಾಂಪೌಂಡ್ ಹಾಕ್ಲಿಕ್ಕೆ ಬಂದ್ರು, ನಾವು ತಡೆದಿದ್ದಕ್ಕೆ ತ್ರೀ ಫಿಫ್ಟಿ ಫೋರ್ ಎ ಮಾಡಿದ್ದಾರೆ. ನಾನು ಪೊಲೀಸ್ ಅಣ್ಣ, ಗೊತ್ತಲ್ಲ ಅಣ್ಣ, ತಮ್ಮನ್ ನನ್ನ ತಾವೇ ಕೆಲಸ ಸೇರ್ಸಿದ್ರು.
ಅವನ್ನ ನಮ್ಮ ಚಿಕ್ಕಪ್ಪನ ಮಗ ಅಲ್ಲಿ ಸಾಹೇಬ್ರು ಸಿದ್ದರಾಮಯ್ಯವ್ರ ಎಸ್ಕಾರ್ಟ್ ಡ್ಯೂಟಿಲಿ ಅವನೇ, ಅವನು ಸೇರ್ಸವ್ರೆ ಅವತ್ತು ಕೇಸ್ಗೆ.
ಅವ್ನು ಚಿಕ್ಕಪ್ಪನ ಮಗ, ಅವನು ಸಿದ್ದರಾಮಯ್ಯ ಸಾಹೇಬ್ರ ಎಸ್ಕರ್ಟಲ್ಲಿ ಇದ್ದಾನೆ. ತ್ರೀ ಫಿಫ್ಟಿ ಫೋರ್ ಎ ಮಾಡಿ ಹಾ ಇವಾಗ ಇದು ಮಾಡಿದಾರೆ ಅಣ್ಣ, ಕೇಸ್ ಹಾಕ್ಸಿದ್ದಾರೆ.
ನಾನು ರಾಮನಗರದಲ್ಲಿ ಇದ್ದೇನೆ, ನನ್ನೂ ಸೇರ್ಸವ್ರೆ.
ಇವ್ರು ರಾಮನಗರದಲ್ಲಿ ಇದ್ದಾರೆ ನಮ್ಮ ಅಣ್ಣ, ಸಿರಿಕಲ್ಚರ್ ಡಿಪಾರ್ಟ್ಮೆಂಟ್ ರಿಟೈರ್ಡ್ ಆಗಿ. ಅವ್ರು ನಮ್ಮ ಅಕ್ಕ ಹ್ಯಾಂಡಿಕ್ಯಾಪ್ಟು, ಹಿಪ್ ರಿಪ್ಲೇಸ್ಮೆಂಟ್ ಆಗಿದೆ, ಎದ್ದು ಓಡಾಡಕ್ಕಾಗಲ್ಲ.
ಅವಳ ಕಡ್ಡಿ ಹಿಡ್ಕೊಂಬಂದ್ರೆ ಹೊಡೆಯಕ್ಕೆ ಬಂದಿರೋ ದೊಣ್ಣೆ ತಂದಿದ್ರು ಅಂತ ಅವ್ರನ್ನೂ ಸೇರ್ಸವ್ರೆ.
ಅವ್ರು ಅವರು ನಮ್ಮ ಮನೆಯವ್ರು ಜಗಳಕ್ಕಾದಾಗ ಓಡಾಡಕ್ಕೆ ಅಲ್ಲಿ ಜಾಗಕ್ಕೆ ಬಂದಾಗ ಅವ್ರು ಹೊಡೆಯಕ್ಕೆ ಬಂದ್ರು ಅಂದ್ರೆ ಫೋಟೋ ಕೊಟ್ಟು ಅವ್ರ ಮೇಲೆ ಇದು ಮಾಡಿದ್ರೆ ಹಿಪ್ ರಿಪ್ಲೇಸ್ಮೆಂಟ್ ಮಾಡ್ತಾ ಅವ್ರು ಓಡಾಡಕ್ಕೆ ಆಗಲ್ಲ ಅಣ್ಣ, ಹ್ಯಾಂಡಿಕ್ಯಾಪ್ಟು. ಹಾಂ, ಅವ್ರು ನಮ್ಮ ಚಿಕ್ಕಮ್ಮ, ಅವ್ರ ಮುದ್ಮಾರೇಗೌಡ್ರ ಮಗಳು ಅಣ್ಣ. ನಮಗೆ ಇಲ್ಲಿ ನೋಡಿ ಅಣ್ಣ, ಎರಡ್ ಸಾವಿರದ ಹದಿನೈದರಿಂದ ಇವತ್ತುವರೆಗೂ ಒಂದು ಐದು ಆರು ಕೇಸ್ ಹಾಕ್ಸಿದ್ದಾರೆ. ಹಾ, ಕಂಪ್ಲೇಂಟ್ ಕೊಟ್ಟು
ಒಂದು ಆಯ್ತು, ಹೇಳ್ಕೊಳ್ಳಿ.
ಅಣ್ಣ ಅಣ್ಣ
ಅಣ್ಣ, ಮೇಲೆ ಮಾಡಿರೋ ದೌರ್ ದೌರ್ಜನ್ಯ ನೋಡಿ ಹೇಳ್ತಾವ್ರಲ್ಲ.
ಅಲ್ಲಿ ಗೌರ್ಮೆಂಟ್ ಜಾಗ ಅದೇ, ಅಳತೆ ಮಾಡಿಸ್ಬಿಟ್ಟು ಇವ್ರಿಗೆ ತಹಸೀಲ್ದಾರ್ ಸಾಹೇಬ್ರಿಗೆ ಅವ್ರಿಗೆಲ್ಲ ಹೇಳ್ಬಿಟ್ಟು ಅಳತೆ ಮಾಡ್ಬಿಟ್ಟು ಇವ್ರದ್ದೇನು ಡಾಕ್ಯುಮೆಂಟ್ಸ್ ಕೇಳಿ ಮೊದ್ಲು.
ಆ ನಮ್ಮ ಮೇಲೆ ಇಷ್ಟು ಜನನು ಬಂದು ಯಾವಾಗಲೂ ಜಗಳಕ್ಕೆ ಬರ್ತಾರೆ. ಆ ನಾವು ಕೂತಿದೀವಿ ನಮ್ ಜಾಗಕ್ಕೆ. ಆ ಇವರು
ನಮ್ದೆಲ್ಲ ನೋಡಿದ್ದೀರಿ, ಕೊಟ್ಟಿದ್ದೀವಿ
ನಮ್ ಡಾಕ್ಯುಮೆಂಟ್ ಪಿತ್ರಾರ್ಜಿತವಾದ ಏನಿರ್ತದೆ
ಪೊಲೀಸ್ ಇಲಾಖೆಲಿ ಇದ್ಕೊಂಡು ಹೊಡೆದ್ರು ನಮ್ಗೆ ಕೂತ್ಕೊಂಡು.
ಡಾಕ್ಯುಮೆಂಟ್ಸ್.
ಇವರೆಲ್ಲ ಇವರೆಲ್ಲ ಗುಂಪು ಇಷ್ಟು ಜನನ ಗುಂಪಾಗಿ ಬರ್ತಾರೆ. ಒಂದ್ ನ್ಯಾಯ ಬಂತು ಅಂದ್ರೆ ನಮ್ದು ಐತೆ ಹೊಡಿವ್ರೆ ಹೊಡೆದ್ರು ನಮ್ಗೆ.
ಅವೆಲ್ಲ ಏನ್ ಕೇರ್ ಮಾಡೋದಿಲ್ಲ ಅಣ್ಣ, ನಾವ್ ಹೇಳ್ತಾ ಇರೋದು ಸತ್ಯ. ಭಗವತ್ ಭಗವದ್ಗೀತೆ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ
ನಮ್ಗೆ
ಅಣ್ಣ? ಅಣ್ಣ ಅಣ್ಣ,
ಇದ್ದೀವಿ, ಸತ್ಯ ಅದು.
ನಮ್ದು ಏನು ಡಾಕ್ಯುಮೆಂಟ್ಸ್
ನಮ್ದೆಲ್ಲ
ಶಿವಣ್ಣಗೌಡರು, ಚಿಕ್ಕರಾಜಣ್ಣ,
ಪ್ರಕಾರ
ಡೋಂಗಿ ಡೋಂಗಿ ಇದು.
ಶ್ರೀಕಂಠೇಗೌಡರೆಲ್ಲ
ನಮ್ದು ನಾವು
ಗಾಡಿ ಹೋಯ್ತಾ ಇತ್ತು,
ತೀರ್ಮಾನ ಮಾಡಿರೋದಣ್ಣ ಪೊಲೀಸ್ ಸ್ಟೇಷನ್
ನಾವ್ ಮಾಡ್ಲಿಲ್ಲ ಅಂತ ನಾವು
ಅದು ಇದು
ಅಲ್ಲಿ.
ಕೊಟ್ಟಿದೀವಿ ನಾವು ಒಪ್ಲಿಲ್ಲ ಅಂತ.
ಏನು ಇಲ್ಲ.
ನಮ್ ಡಾಕ್ಯುಮೆಂಟ್ಸ್ ಪ್ರಕಾರ ಏನದೆ ಅದ್ ಮಾಡ್ಕೊಡಿ ಅಣ್ಣ.
ಸ್ಪಾಟಿಗೆ ಬಂದ್ಬಿಟ್ರು ಸರಿ,
ಕೊಟ್ಟಿದೀವಿ ಕೊಟ್ಟಿದೀವಿ ಕೊಡಿ.
ಮನೆ ಕಟ್ಬಿಟ್ಟು ಬೈಕ್ ಬಂದಂಗೆ ಹೇಳೋದಲ್ಲ.
ಇವ್ರು ಮಾಡಿರೋದು ಇದನ್ನ ನೋಡಿ ಹೆಂಗ್ ಇವನೊಬ್ಬ ಪೊಲೀಸ್ ಆಗಿದ್ಕೊಂಡು.
ಎದ್ರಲ್ಲ ರೀ, ನಾವು ಅಷ್ಟ್ ಕಷ್ಟ ಬಿದ್ದಿದ್ದೀವಿ ಯಾರು ಎದ್ರಿ ಎದ್ರು ಬೇಡ ನಡಿಯಪ್ಪ
ಈಗ
ಗಲಾಟೆಗಳು ಹೆಂಗ ಹೆಂಗ್ ಕರ್ಕೊಂಡೆಲ್ಲ ಗುಂಪು ಕಟ್ಕೊಂಡು ಗಲಾಟೆಗಳು.
ನೀನು.
ಅಣ್ಣ ಅವರೇ ಐ ಹಾಕಿ ವಜಾ ಆಗಿದೆ ಅಣ್ಣ ಕೋರ್ಟಲ್ಲಿ.
ಕೋರ್ಟಲ್ಲಿ ಕಾಂಪೌಂಡ್ ಕಟ್ಟ ಕೈ ಹಾಕಿ ವಜಾ ಆಗಿದೆ ಕೋರ್ಟಲ್ಲಿ.
ಕಾಂಪೌಂಡ್ ಕಟ್ಲಿಕ್ಕೆ ಐ ಹಾಕಿ ವಜಾ ಆಗಿದೆ ಅಣ್ಣ ಅವರೇ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅವರೇ ಐ ಹಾಕಿದೆ ಅಣ್ಣ. ಸಿವಿಲ್ ಕೇಸ್ ಇದ್ದಂಗೆನೆ ಐ ಹಾಕಿದ್ದಾರೆ. ಐ ಅದು ವಜಾ ಆಗಿದೆ ಅಣ್ಣ, ಕ್ವಾಶ್
ಕೋರ್ಟಲ್ಲಿ ಕೇಸ್ ಇನ್ನ ಪೆಂಡಿಂಗ್
ಈಗ ಇವ್ರ
ಆಗಿದೆ.
ಇದೆ.
ಡಾಕ್ಯುಮೆಂಟ್ಸ್ ಎಲ್ಲ ಕೇಳಿ, ಅಲ್ಲಿ ಗೌರ್ಮೆಂಟ್ ಜಾಗ ಅದೇ ತಹಸೀಲ್ದಾರ್ ಆರ್ಡರ್ ಮಾಡಿ, ನೀವು
ಡಾಕ್ಯುಮೆಂಟ್ಸ್ ಕೇಳಿ ಅವ್ರದ್ದು ಅವ್ರದ್ದು
ಎಂಪ್ಲಾಯ್ ಇದಾರೆ, ನಮ್ಮನ್ ಸಿಕ್ಸಿದ್ರೆ
ಬಂದು ಆರ್ಡರ್ ಮಾಡ್ಕೊಳ್ಳಿ, ಪಂಚಾಯತಿ ಫಸ್ಟ್ ಆಕ್ಯುಪೈ
ಅವ್ರು ತಗೊಬನ್ನಿ ಅಂತ ಹೇಳಿ.
ನಮ್ಮನ್ ಸಿಕ್ಸಿದ್ರೆ ಅವರು ಕಾಂಪೌಂಡ್ ಹಾಕ್ಲಿಕ್ಕೆ ಹೋಗ್ತಾರೆ ಅಂತ ಹೇಳಿ.
ಮಾಡ್ಲಿ ಜಾಗನ. ಇವ್ರ ಇಷ್ಟ ಬಂದಂಗೆಲ್ಲ ಹೇಳುದೆಲ್ಲ ಗುಂಪು ಕಟ್ಕೊಂಡು ನಾನು ಎರಡು ಬಸ್ ಜನ ಕರ್ಕೊಂಬರ್ತೀನಿ, ನಾನು ಕುಟುಂಬ ಜಾಸ್ತಿ ರಾಜಕಾರಣದಲ್ಲಿ
ನೋಡಿ ನೋಡಿ ಹೆಂಗ್ ಮನೆ ಮನೆ ಒಳಗಡೆ ನುಗ್ಬಾರ್ದು.
ಏಯ್, ನಿಧಾನಕ್ಕೆ ಮಾತಾಡಾಯ್ತು,
ನಂಬರ್ ಒನ್ ನಾನು ಏಯ್ಟಿ ಸಿಕ್ಸ್ ಇಂದ. ಕಿರ್ಚ್ಬೇಡಿ ಯಾರು.
ಹಾ ತಗೊಬನ್ನಿ ಅಂತ ಹೇಳಿ. ಇಲ್ಲ ಇಲ್ಲ ಅವ್ರದ್ದೇನಿಲ್ಲ ಡಾಕ್ಯುಮೆಂಟ್ಸ್ ಬರ್ಲಿ ಮೇಡಮ್ ನೋಡಿದಾರೆ.
ಇರ್ಲಿ ಇರೋಣ,
ನಿಧಾನಕ್ಕೆ ಮಾತಾಡಷ್ಟೇ.
ಸತ್ಯ ಗೊತ್ತಾಗ್ಬೇಕು. ಐದ್ ಲಕ್ಷ ಖರ್ಚಾಗದ ಈಗ ಆಗ್ಲಿ ಇನ್ನೂ ಹತ್ತು ಲಕ್ಷ ತಲೆ ಕೆಡಿಸ್ಬೇಡ.
ನೋಡಿ ಸರ್, ಇಲ್ಲೇ ಹೇಳ್ತಾನೆ ಐದು
ಯಾವಾಗ ನಮ್ಗೆ ಮನೆಗೇನೆ
ಹಾ
ಆಗಿದೆ ಅಂತ ಇನ್ನೂ ಹತ್ತು ಆಗ್ಬೇಕಂತ.
ನಮ್ ಮನೆಗೇನೆ
ಆಗ್ಲಿ ಬಿಡ,
ಆಯ್ತು ಆಯ್ತು,
ಎಲ್ಲಾರ್ನು ಕರ್ಕೊ ಬರ್ತಾನೆ. ಇಷ್ಟ್ ಜನ ಅವರಲ್ಲ ಇವ್ರು
ನೋಡಿ
ನ್ಯಾಯ ಮಾಡೋದು
ಎಲ್ಲಾರ್ನು ಕರ್ಕೊಂಬಂದ್ ನೋಡಿ ಎಜುಕೇಟೆಡ್ ಆಗಿ ಇವನಿ ಗನ್ಮೇನು ಎಲ್ಲ ಪ್ರತಿಯೊಂದು
ಸರ್, ಇಲ್ಲೇ ಹೇಳ್ತಾರೆ ಐದ್ ಲಕ್ಷ ಆಗಿದೆ ಅಂತ ಇನ್ನೂ ಹತ್ತು ಲಕ್ಷ ಖರ್ಚಾಗ್ಬೇಕಂತ.
ಮೂರ್ ಅಡಿ ಬಿಡ ಬಿಡ ಜಾಗ ಕೊಡ ಇಲ್ಲಿ.
ಎಲೆಕ್ಷನ್ ಇಲ್ಲ
ಇದ ಈಗ ನ್ಯಾಯ ಮಾಡೋದು ಒಪ್ಲಿಲ್ಲ ಅವನ್ಗೆ. ಮಾಮೂಲಿ ಮೂರ್ ಅಡಿಗೆ ನಾವು ಸಜ್ಜೆ ಹಾಕಿದ್ವಲ್ಲ ಅದಕ್ಕೆ ಹಾಕೊಳ್ಳಿ ಅಂತ ಅಂದ್ಬಿಟ್ಟು ಚಿನ್ರಾಜು ಶಿವಣ್ಣಗೌಡ ಎಲ್ಲಾರು ಹೇಳಿದ್ರು. ಇವನು ಮುಂದೆ ಬರ್ತಾ ಇದ್ದಂಗೆ ಮೂರ್ ಅಡಿ ತಕ ಬರ್ತಾ ಇದ್ದಂಗೆ ಒಂದ್ವಾರ ಅಡಿನ ಹಿಂಗ್ ತಕೊಂಡು ಹಿಂಗ್ ಬಾ ಅಂತ ಎಂಟ್ರೆನ್ಸ್ ಅಲ್ಲಿ
ಇರಿ ಇರಿ ರೋ ರೋಡ್ ರೋಡ್ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡು ಎಳ್ದವ್ರೆ ಸಜ್ಜನ ರೋಡ್ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡು.
ಯಾವ ಯಾವ ರೋಡ್ ಇದ್ದು ರೋಡ್ ಒಂದು ದಾಖಲಾತಿ ತಗೊಬನ್ನಿ ನೀವು.
ಹೌದು, ನಿಮ್ದು ತಗೊಂಡ್ ಮಾಡು.
ಹಾ ನಮ್ ದಾಖಲಾತಿ ಕೊಟ್ಟಿದೀವಲ್ಲ, ನೀವು ರೋಡ್ ಒಂದು ತಗೊಬನ್ನಿ.
ಹ್ಞೂ ಆಯ್ತು ಆಯ್ತು, ನಮ್ ತಾತನ ಕಾಲದಿಂದ ಓಡಾಡ್ತಾ ಇದ್ದ ಸ್ವಾಮಿ ಅಲ್ಲಿ.
ದಾಖಲಾತಿ ಕೇಳಿ.
ಹಾ ಹಾ ಇವೆಲ್ಲ ನಾವು ನೋಡಿದೀವಿ.
ಅಲ್ಲಿ ನೋಡಿ ಅಲ್ಲಿ ನೋಡಿ ಯಾವ ತರ ಹಾ ಏನ್ ಮಾಡ್ತೀಯ ಅಲ್ಲಿ ಏನ್ ಮಾಡ್ತೀಯ ನೀನು?
ಈ ಡೋಂಗಿ ಎಲ್ಲ ನೋಡಿದೀನಿ ನಾನು. ನೀನ್ ಆಡ್ಕೋ,
ಏನ್ ಮಾಡ್ತೀಯ? ನಿನ್ ಆಧಾರದ ನಿನ್ ಆಧಾರ ತಗೋಬಾ, ನಾವು ಕೊಟ್ಟಿದೀವಿ, ನೀನ್ ಕೊಡು.
ಆಯ್ತು, ನಿಮ್ಮ ಆಧಾರದ ಪ್ರಕಾರ ನೀವು ಮಾಡೋರಿ.
ಆಧಾರ ಕೊಟ್ಟಿದ್ದೀವಿ, ನಿಂದೇನು ರೆಕಾರ್ಡ್ ತಗೋ ತಗೊಳ್ಳಿ ಹೇಳಿ.
ಏಯ್, ಮಾತಾಡ್ತಾವ್ರಿ ರಯ್ಯ, ಅದನ್ನೇ ಹೇಳ್ತಾ ಇದೀನಿ.
ಇರೋಣ ಇರೋಣ.
ನೆಟ್ಟು ನಿಧಾನ ಕೇಳು. ಇಲ್ಲೇ ಬಂದಿಲ್ವಾ ಸಾಹೇಬರು?
ಅಣ್ಣ ಹಿಂದೆ ಚಿನ್ರಾಜಣ್ಣ ಶಿವಣ್ಣಗೌಡ್ರು
ಸರಿ ಕೇಳಿ, ಎಲ್ಲ ಎಲ್ಲ ಜಾಗ ಕೊಡು.
ಮೂರ್ ಸಾರಿ ಮಾಡಿದ್ದಾರೆ, ನಾಲ್ಕು ಸಾರಿ ತೀರ್ಮಾನ ಮಾಡಿದ್ದಾರೆ, ಯಾವ್ದಕ್ಕೂ ಒಪ್ಪಲ್ಲ.
ಸರಿ ನಮ್ ಜಾಗ ಬಿಡೋದು ನಾವು ಬಿಡುವೆ ನಾವು.
ಅವರೇ ಹೋಗಿದ್ದಾರೆ,
ಹಾ ನೀನ್ ಎರಡು ಅಡಿಗೆ ಅಂದ್ರೆ ಎರಡು ಅಡಿ ಕಾಂಪೌಂಡ್ ಹಾಕೊಳಕಾದದ್ ನಾವು.
ಏಯ್,
ಅವರೇ ಕೋರ್ಟ್ಗೆ ಹೋಗಿದ್ದಾರೆ.
ಎರಡು ಅಡಿಗೆ ನಮ್ ಜಾಗ ಇರೋದು.
ಇಲ್ಲೇ ಬಂದವ್ರೆ ನಿಧಾನಕ್ಕೆ ಮಾತಾಡ್ರೆ ಅಂದ್ರೆ ಏನ್ ಮಾತಾಡ್ತೀರಪ್ಪ?
ಓ ಬೇಡ, ರೋಡ್ಗೆ ಹಾಕ್ಬಿಡು.
ಇಲ್ಲೇ ಬಂದಿರ, ಬೆಂಗಳೂರಿಗೆ ಹೋಗಿದ್ದೀರಾ?
ಅಣ್ಣ ಇಲ್ಲಿ ನೋಡಿ, ಮೂವತ್ತೇಳು ಅಡಿಗೆ ಖಾತೆ ಮಾಡ್ಕೊಡಿ ಅಂತ ಈ ಖಾತೆ ಕೊಟ್ಟಿದ್ದಾರೆ.
ಎಲ್ಲ ಅದೇ ಅಣ್ಣ, ನಮ್ದೆಲ್ಲ ನೋಡಿ ಅಣ್ಣ, ಎಲ್ಲ ನೋಡವ್ರೆ.
ಮೂವತ್ತೇಳು ಅಡಿಗೆ ಮೂವತ್ತೇಳು ಅಡಿಗೆ ಮೂವತ್ತೇಳು ಅಡಿ ಇಲ್ಲದೆ ಇರೋದು ಎಲ್ಲಿ ಮಾಡ್ಕೊಡ್ತಾರಣ್ಣ?
ಈ ಮೊದ್ಲು ಇವ್ರನ್ನೆಲ್ಲ ಒಂದ್ ಸ್ವಲ್ಪ ನಮ್ಮ ಅಧಿಕಾರಿಗಳನ್ನ ಒಂದ್ ಸ್ವಲ್ಪ ಬಿಗಿ ಮಾಡ್ಕೊಳ್ಳಿ. ನಮ್ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿ ನೋಡ್ಲಿ. ನಮ್ಗೇನು ಇಲೀಗಲ್ ಮಾಡ್ಕೊಡಿ ಅಂತ ನಾವ್ ಹೇಳಿಸ್ತಾ ಇಲ್ಲ, ಲೀಗಲ್ ಮಾಡ್ಕೊಡಿ ಅಂತ ಹೇಳ್ತಾ ಇರೋದು.
ಅವ್ರ ದಾರಿ ಇರೋದಕ್ಕೆಲ್ಲ ಡಾಕ್ಯುಮೆಂಟ್ಸ್ ತರ್ಲಿ.
ಹೊಟ್ಟೆ ಉರ್ಸ್ಬಿಟ್ಟವ್ರೆ.
ಅಣ್ಣ ಇಲ್ಲಿ ನೋಡಿ, ಇಲ್ಲೇ ತೀರ್ಮಾನ ಮಾಡಿರೋದು.
ಎರಡ್ ಸಾವಿರದ ಹದಿನೈದನೇ ಇಸ್ವಿಯಿಂದ
ಎರೆಗಡ ಬಾರ ಬನ್ನಿ.
ಆಫೀಸು ಗುಂಪು ಕಟ್ಕೊಂಡು ಎಲ್ಲರನ್ನೂ ನೋಡಿ ಹಿಂಗೆ ದೌರ್ಜನ್ಯ ಮಾಡ್ಕೊಡೋದು.
ಮಾಡಿ ಹೆಲ್ಪ್ ಹೆಲ್ಪ್ ಮಾಡಿ ಬೇಕಾರೆ, ನಾವೇನ್ ಬೇಕಾ ಬೇಕಾಗಿಲ್ಲ.
ಇಶ್ಯೂ ತಿರ್ಗಾಡೋ ದಾರಿಗೆ ಕಾಂಪೌಂಡ್ ಹಾಕೋತಾರ.
ಈಗ ಕಾನೂನು ಏನಪ್ಪಾ ಅಂದ್ರೆ ಅವ್ರ ಪತ್ರ ಏನಿರೋದ್ ಕೇಳಿ.
ಹಾ ನಮ್ಮ
ಅವ್ರ ಮನೆ ಇವನು ಮೂರ, ಈಗ ನಾವ್ ನಾಲ್ಕು ಅಡಿ ಬಿಟ್ಟಿದೀವಲ್ಲ, ಇವಂದು ಚಿಕ್ಕಪ್ಪನ ಮನೆ ಅದೇ ನೋಡಿ, ಇವಂದು ಮೂರ್ ಅಡಿ ಹೊಡಿಸಿ ಬುಡಕ್ ಕೇಳಿ ಜಾಗನ ಹೋಯ್ತೆ ಕಾರು.
ಅಣ್ಣ ನಾವು ಆರು ಮನೆಯವ್ರು ಇದೀವಿ ಅಣ್ಣ. ಆರ್ ಅಣ್ಣ ಆರು ಮನೆ ನಾವು.
ತಿರ್ಗಾಡೋ ದಾರಿಗೆ ತಿರ್ಗಾಡೋ ದಾರಿಗೆ ಕಾಂಪೌಂಡ್ ಹಾಕೋಬಿಟ್ರೆ ಹೆಂಗ ಬಿಡ್ತಾರ?
ಹಾ ಸೊಂಪ್ಲು ದಾರಿ ಅದು, ಸೊಂಪ್ಲು ಸೊಂಪ್ಲು ದಾರಿ ಅದು. ಅಲ್ಲಿ ಇರೂರೇ ಮೂರ್ ಜನ. ನಮ್ಮ ಮಾವಂದು ಒಂದ್ ಮನೆ ಅದೇ, ನಮ್ದು ಒಂದ್ ಮನೆ ಅದೇ.
ಬೇಕಾದ್ರೆ ಮನೆ ಒಳಗೆ ಬಿಟ್ಬಿಡಿ.
ಇರು ಹೇಳ್ತೀನಿ.
ನಿಧಾನಕ್ಕೆ ಮಾತಾಡು.
ಊರ್ ಜನ ಕೇಳಿ ಸರ್, ಇದು ಸಮಾಧಿ ಇದ್ರೆ ಮಾಡ್ಕೊಡಿ, ಇಲ್ಲಾಂದ್ರೆ ಬೇಡ ಸರ್.
ಕೇಳಿಸ್ತದೆ, ಇನ್ ಹತ್ರನೇ ಇಲ್ವಾ?
ನಾವ್ ಯಾರಿಗೂ ದಾರಿ ಬೇಡ. ನೀವು ನೋಡಿ, ಈ ದಾರಿ ಇತ್ತು ಅಂತ ಊರ್ ಜನ ಹೇಳಿದ್ರೆ ಅದು ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಬೇಡ ಸರ್.
ಊರು ಜನ ಬೇಡ, ನಾವು ಡಾಕ್ಯುಮೆಂಟ್ಸ್ ಕೊಡ್ತಾ ಇದೀವಲ್ಲ, ನೀವು ಡಾಕ್ಯುಮೆಂಟ್ಸ್ ಕೊಡು.
ನಾವೇನ್ ಊರ್ ಜನ ಹೇಳಿದ್ರೆ ಸಾಕು, ನಾವ್ ಅದಕ್ಕೆ ಒಪ್ಕೊಂತೀವಿ.
ಹಾ,
ಯಾವನೇ ಒಂದು ಮತ ಹೇಳಿ, ಅದಕ್ಕೆ ನಾವು
ಯಾವ ಸೂರ್ಯ
ನಾವು ಹೇಳೋದನ್ನ ಕೇಳಲ್ಲ.
ಒಪ್ಕೊಂತೀವಿ.
ಸೂರ್ಯ ಅವರೇ ಬಂದು ಬಾಯಿಗೆ ಬಂದಂಗ ಬೋದ್ಬಿಟ್ಟು ಹೊಂಟೋದ್ರು, ಹೋಗಲೇ ಮಾಮೂಲಿ ಇಲ್ಲಿ ಜಾಗ ಬಿಟ್ಟ ನೀನು ಅಂತ ಆಗ ಅಡ್ಡ ಹಾಕೊಂಡು ಹೇಳಿದ್ರು.
ಯಾರಿಗೂ ಬೈಲಿಲ್ಲ ಅಣ್ಣ, ಮನೆ ಒಳಗೂ ನೀನ್ ದಾರಿ ಕೊಟ್ಟಾರೆ ಅಂದ್ರು.
ನಾನು ಆನ್ ಡ್ಯೂಟಿ ಮೇಲೆ ತ್ರೀ ಫಿಫ್ಟಿ ಫೋರ್ ಕೇಸ್ ಹಾಕ್ಸವ್ರೆ. ನಾನು ಸಿ ಎಂ ಹತ್ರ ಇದ್ದೀನಿ.
ಹಾ, ನೀ ಬಂದು ನೀ ನೀ ಬಂದು ಒಳ ಒಡೆದೋದ್ ನೀನು ವರ್ಷದ ಎಲ್ಲರನ್ನ ಕರ್ಕೊ ಬಂದು.
ನೋಡಕ್ ಹೋಗ್ಬೋದು.
ಹಾ, ಎಜುಕೇಟೆಡ್ ಆಗಿ ಕೊಡ್ತೀನಿ.
ಕೇಸ್ ಹಾಕಲ್ಲ ಬಿಟ್ಬಿಡ್ತೀನಿ ನಿನಗೆ ಕೇಸ.
ಬಂದು ಬಂದು ಮುರುಗೇಶ್ವರ
ಯಾರು ಇಲ್ದೇ ಇದ್ದಾಗ ಬಂದಾಗ ಹೊಡಿತಾನೆ ಮುರುಗೇಶ್ವರ ಮುಖ್ಯಮಂತ್ರಿ ಹೇಳ್ತಾನೆ ಅಂತಾನೆ.
ಮುಖ್ಯಮಂತ್ರಿ ಬಿರಿಯಾನಿ ಮಾಡಿಸ್ತಾನೆ.
ಎಲ್ಲ ಎಲೆಕ್ಷನ್ ಅಲ್ಲೂ ಬಿರಿಯಾನಿ
ಜೆ ಡಿ ಎಸ್ ಬಾವುಟ ಕಟ್ಟೋರು
ಸರ್,
ಮಾಡಿಸ್ತಾನೆ ಇವನು.
ಇವರು, ಜೆ ಡಿ ಎಸ್ ಬಾವುಟ ಕಟ್ತಾರೆ ನಮ್ಮನೆ
ನಾವು ಇಲ್ಲಿವರೆಗೂ ಮಾತಾಡಿರ್ಲಿಲ್ಲ.
ಇದು
ಎಲ್ಲ ಬಿರಿಯಾನಿ ಮಾಡ್ತಾನೆ ಸರ್.
ಪ್ಯೂರ್ ನಿಮ್ ಬಂದವ್ರು ಇಲ್ಲಿ ಕಾಂಗ್ರೆಸ್ ಅನ್ಕೊಂಡು
ಏ ಅವ್ರು ಡಿ
ಇವ್ನು ಚಿಕ್ಕಮ್ಮನ ಮಗನ ಜೆ ಡಿ ಎಸ್ ಕ್ಯಾಂಡಿಡೇಟ್ ಇವನು. ಇಲ್ಲಿ ಬಂದವನ ಮಾತಾಡೋಕೆ.
ಕ್ಯಾನ್ವಾಸ್ ಮಾಡ್ತಾರೆ ಮನೇಲಿ.
ಏ!
ಪೊಲೀಸರು ಹಾಕ್ಲಿಲ್ವ ನೀನ್ ನಡೆಯೋ ಓಟ? ಏನು ಮಾತಾಡ್ತಾನೆ ಚಿಕ್ಕಮ್ಮನ ಮಗ ಜೆ ಡಿ ಎಸ್ ಕ್ಯಾಂಡಿಡೇಟ್ ಆಗೋದ್ರ?
ಜೆ ಡಿ ಎಸ್ ಇವತ್ತು ಬಂದವರು ನಮ್ಮ ಮನೆ ಹತ್ರಕ್ಕೆ ಅಲ್ಲಿ.
ಜೆಡಿಎಸ್ ಅಂತ ಅವ್ರು ಹೇಳ್ತಾವ್ರೆ.